Dharwadದಲ್ಲಿ ಶಾಸಕರೊಬ್ಬರ ಸಕ್ಕರೆ ಕಾರ್ಖಾನೆ ಜನರ ಪ್ರಾಣಕ್ಕೆ ಕಂಟಕವಾಗಿದೆ. ಕಾರ್ಖಾನೆಯ ತ್ಯಾಜ್ಯದ ಗಬ್ಬು ವಾಸನೆಯಿಂದ ಜನರು ತತ್ತರಿಸಿ ಹೋಗ್ತಾ ಇದ್ದಾರೆ. ಜನರು ಮೂಗು ಮುಚ್ಚಿಕೊಂಡೇ ಓಡಾಡ್ತಾ ಇದ್ದಾರೆ. ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿಕೊಂಡು ಕುಳಿತಿದ್ದಾರೆ.
ಹಳ್ಳಕ್ಕೆ ಸೇರ್ತಾ ಇರೋ ಸಕ್ಕರೆ ಕಾರ್ಖಾನೆಯ ಕೆಮಿಕಲ್ ಮಿಶ್ರಿತ ನೀರು, ಕಾರ್ಖಾನೆಯ ದುರ್ನಾತಕ್ಕೆ ಕಂಗೆಟ್ಟಿರೋ ಜನರು, ಮೂಗು ಮುಚ್ಕೊಂಡೇ ಪಾಠ ಕೇಳ್ತಿರೋ ವಿದ್ಯಾರ್ಥಿಗಳು, ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು dharwad ಜಿಲ್ಲೆಯ ಶಿರೂರು ಗ್ರಾಮದಲ್ಲಿ. ಶಾಸಕಿ lakshmi hebbalkar ಮಾಲೀಕತ್ವದ ಬೆಳಗಾವಿಯ ಸವದತ್ತಿ ತಾಲೂಕಿನ ಹರ್ಷ ಶುಗರ್ಸ್ ಸಕ್ಕರೆ ಕಾರ್ಖಾನೆಯ ತ್ಯಾಜ್ಯವನ್ನ ಕಲ್ಲಳ್ಳ ಹಾಗೂ ತುಪ್ಪರಿ ಹಳ್ಳಕ್ಕೆ ಬಿಡಲಾಗ್ತಿದೆ. ಇದರಿಂದ ಕಾರ್ಖಾನೆ ಪಕ್ಕದಲ್ಲಿರೋ ಶಿರೂರು ಹಾಗೂ ಆಯಟಿ ಗ್ರಾಮಸ್ಥರಿಗೆ ಸಮಸ್ಯೆ ಆಗಿದೆ. ಶಾಲಾ ಮಕ್ಕಳ ಆರೋಗ್ಯದ ಮೇಲೂ ಕೆಟ್ಟ ಪರಿಣಾಮ ಬೀರ್ತಿದೆ.
ನಾವು ಶಾಲಿಗೆ ಬರ್ಬೇಕಂದ್ರಿ ಹಳ್ಳದಿಂತ್ರ ಭಾಳ ವಾಸನೆ ಬರ್ತೈತ್ರಿ. ಫ್ಯಾಕ್ಟ್ರಿಯಿಂತ್ರ ಯೂಸ್ ಆದ ಎಲ್ಲ ನೀರು ನಮ್ಮ ಹಳ್ಳಕ್ಕೆ ಬರ್ತೈತ್ರಿ. ಅದ್ರಿಂತ್ರ ನಮಗೆ ಭಾಳ ವಾಸನೆ ಬರ್ತೈತ್ರಿ. ಅದು ವಾಸನೆ ಬಂದು ಸತ್ಗೊಮ್ಮೆ ವಾಂತಿ, ತಲೆನೋವು, ಕೆಮ್ಮು ಇದೇ ಬರ್ತೈತ್ರಿ. ಹೋಗಾಕ ಬರಾಕ ಭಾಳ ಪ್ರಾಬ್ಲಮ್ ಆಗಾಕತ್ತೈತ್ರಿ. ಕ್ಲಾಸ್ನ್ಯಾಗ ಕುಂತ್ರು ಬರ್ತೈತ್ರಿ. ಗಾಳಿ ಇತ್ತ ಬೀಸೋದ್ರಿಂತ್ರ ನಮ್ಗೆ ವಾಸನೆ ಬರ್ತೈತ್ರಿ.
ಈ ಹಳ್ಳದಿಂದ ಹೋಗಿ ತುಪ್ರಿ ಹಳ್ಳ ಅಂತ ಇದೆ, ತುಪ್ರಿ ಹಳ್ಳ ದಂಡಿಗಿನ ಹಿರಿಯ ಪ್ರಾಥಮಿಕ ಶಾಲೆ ಐತಿ. ಆ ಶಾಲೆಗೂ ಸಾಕಷ್ಟು ವಾಸನೆ ಆಗಿ ಅಲ್ಲಿ ಹುಡುಗರು ಅರ್ಧಕ್ಕರ್ಧ ಕಡಿಮೆ ಆಗೈತೆ ಹಾಜರಿ. ಇಲ್ಲಿ ಬಂದರೂ ಸಹಿತ ಮಧ್ಯಾಹ್ನದಾಗ ನಮ್ಮ ಶಾಲೆ ಬಿಟ್ಬಿಡ್ರಿ, ನಾವು ಮನೆಗೆ ಹೋಗ್ತೀವಿ ಅಂತ ಹೇಳ್ತಾರೆ. ಆದ್ರಿಂದ ದಯವಿಟ್ಟು ಅವರು lakshmi hebbalkar ಅವರು ಸಾರ್ವಜನಿಕ ಕೆಲಸ ಮಾಡ್ತಾರೆ. ಇದನ್ನೆಲ್ಲ ಅರ್ಥಕೊಂಡು ಅವರು ತಮ್ಮ ಫ್ಯಾಕ್ಟ್ರಿ ಕಾನೂನು ಏನದೋ ಅದ್ರ ಪ್ರಕಾರ ನೀರನ್ನ ಅಲ್ಲೇ ಇರೋಂಗೆ ಮಾಡಿ, ಹಳ್ಳಕ್ಕೆ ಬೀಳಂಗೆ ಮಾಡಿ ಇದೊಂದು ಒಳ್ಳೆಯ ಕೆಲಸ ಮಾಡ್ಬೇಕಂತೇಳಿ ಅವ್ರಲ್ಲಿ ನಾನು ಕೇಳ್ಕೊತೀನಿ.
ಈ ತ್ಯಾಜ್ಯ ಮಿಶ್ರಿತ ನೀರು ಬೆಣ್ಣೆಹಳ್ಳಕ್ಕೂ ಸೇರ್ತಿದೆ. ಈ ನೀರು ಕುಡಿದ ಜಾನುವಾರುಗಳಿಗೂ ಆಪತ್ತು ಎದುರಾಗ್ಲಿದೆ ಅಂತಾರೆ ಪಶುವೈದ್ಯರು.
ಹೌದು, ಈಗ ದನಗಳಲ್ಲಿ ಮೇಯಕ್ಕೆ ಹೋಗಬೇಕು, ಅಲ್ಲಿ ಹೋದಾಗ ಅಲ್ಲಿ ನೀರಿದ್ದಾಗ ಅವು ಕುಡಿಯಬೇಕು. ಅವ್ನು ಬಂದು ಕುಡಿಯೋ ನೀರಲ್ಲಿ ಕಂಟ್ಯಾಮಿನೇಟ್ ಆಗಿದ್ದರೆ ಮತ್ತು ಅದನ್ನು ಕಂಪಲ್ಸರಿ ಆಗೋ ಪಾಯ್ಸನಿಂಗ್ ಆಗೋದು, ಡೆತ್ ಆಗೋ ಚಾನ್ಸಸ್ ಇದಾವೆ, ಪಾಯ್ಸನಿಂಗ್ ಆಗ್ಬೋದು. ಯಾಕಂದ್ರೆ ಅವಕ್ಕಂತೂ ಬಾಯಿ ಇರೋದಿಲ್ಲ ಹೇಳೋಕ್ಕೆ, ಅವು ಕುಡಿದಿರ್ತವೆ. ಆಮೇಲೆ 1-2-3 ತಾಸಲ್ಲಿ ಹೊಟ್ಟೆ ಉಬ್ಬ ಆಗ್ಬೋದು, ಬ್ಲೋಟ್ ಆಗ್ಬೋದು, ಪಾಯ್ಸನಿಂಗ್ ಆಗಿ ಸಾಯ್ಬೋದು.
ಹೆಬ್ಬಾಳ್ಕರ್ ಕಾರ್ಖಾನೆ ಬಗ್ಗೆ ಅಧಿಕಾರಿಗೆ ಮಾಹಿತಿ ತಲುಪಿದೆ. ಕಲುಷಿತ ನೀರು ಬಿಟ್ರೆ ಕಾರ್ಖಾನೆ ಮಾಲೀಕರ ವಿರುದ್ಧ ಕ್ರಮ ಜರುಗಿಸೋದಾಗಿ ಅಧಿಕಾರಿಗಳು ಹೇಳ್ತಾರೆ.
ನಮ್ಮ ಬೆಳಗಾಂ ಪ್ರಾದೇಶಿಕ ಕಚೇರಿ ಅಧಿಕಾರಿಗಳಿಗೆ ಅದನ್ನು ಸೂಕ್ತವಾಗಿ ವಿಸಿಟ್ ಮಾಡಿ ಅದರ ಬಗ್ಗೆ ಒಂದು ಡಿಟೇಲ್ಡ್ ವರದಿಯನ್ನು ನೀಡಲಿಕ್ಕೆ ನಾವು ಈಗಾಗಲೇ ಹೇಳಿದ್ದೀವಿ. ಅಲ್ಲಿ ಆ ವರದಿ ಬಂದ ತಕ್ಷಣ ಆ ಇಂಡಸ್ಟ್ರಿಯ ವಿರುದ್ಧ ನಾವು ಸೂಕ್ತ ಕ್ರಮ ಕೈಗೊಳ್ಳಲಿಕ್ಕೆ ಮಂಡಳಿಯ ಕೇಂದ್ರ ಕಚೇರಿಗೆ ಕಳಿಸ್ಕೊಡ್ತೇವೆ.
ಕೂಡಲೇ ಹರ್ಷ ಸಕ್ಕರೆ ಕಾರ್ಖಾನೆಯಿಂದ ಕಲುಷಿತ ನೀರನ್ನ ಹಳ್ಳಕ್ಕೆ ಬಿಡದಂತೆ ಕ್ರಮ ಕೈಗೊಳ್ಳಬೇಕಿದೆ. Manjunath Yedalli, News18 Kannada, Dharwad.
ದೇವರು ಕೊಟ್ಟರು ಪೂಜಾರಿ.